ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ಅದ್ಭುತವಾದಂಥ ನಿಮಗೆ ಒಂದು ಮಂತ್ರ, ಪದ್ಮಾವತಿ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಪದ್ಮಾದೇವಿ, ಪದ್ಮಾವತಿ ದೇವಿಯ ಮಂತ್ರ ಕೊಡಿ ಅಂತ ತುಂಬ ಜನ ಅವಾಗ ಕೇಳ್ತಾ ಇದ್ರಿ. ಇವಾಗ ಅದಕ್ಕೆ ಅವಕಾಶ ಕೂಡ ಬಂದೈತೆ. ಈಗ ನಿಮ್ಗೆ ತಿಳಿಸ್ತಾ ಇದ್ದೀನಿ ಪದ್ಮಾವತಿ ದೇವಿ ಮಂತ್ರನ. ಧನ ಪ್ರಾಪ್ತಿಗೋಸ್ಕರ ಈ ಮಂತ್ರನ ಸಾಧನೆ ಮಾಡ್ಬೋದು. ಧನ ಪ್ರಾಪ್ತಿಗೆ ಮತ್ತು ಧನ ಧಾನ್ಯ ಸಂಪತ್ತುಗಳಿಗೆ ಮತ್ತು ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಉದ್ಯೋಗ ವಿದ್ಯೆ ಬುದ್ಧಿ ಸಕಲ ನಮಗೆ ಮನುಷ್ಯರಿಗೆ ಏನೇನು ಬೇಕೋ ಅವನ್ನು ಪ್ರಾಪ್ತಿ ಮಾಡೋದು ಈ ಧನ ಪ್ರಾಪ್ತಿ ಮಾಡೋದಕ್ಕೆ ಈ ಮಹಾಲಕ್ಷ್ಮಿ ಪದ್ಮಾವತಿಯಿಂದ ನಮಗೆ ಇದೆಲ್ಲ ಸಾಧ್ಯವಾಗುತ್ತೆ. ಈ ಮಹಾಲಕ್ಷ್ಮಿ ಪದ್ಮಾವತಿಯನ್ನು ನೀವು ಸಾಧನೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸಕಲ ಸಂಪತ್ತುಗಳು, ಆರೋಗ್ಯ, ಧನ ಧಾನ್ಯ ಸಂಪತ್ತು ಮತ್ತು ಶತ್ರುಗಳು ಮಿತ್ರರಾಗ್ತಾರೆ, ಶತ್ರುಗಳೆಲ್ಲ ದೂರ ಆಗ್ತಾರೆ, ವ್ಯಾಧಿಗಳೆಲ್ಲ ದೂರ ಆಗುತ್ತೆ, ಆರೋಗ್ಯವಂತರಾಗ್ತೀರಾ. ಮತ್ತು ಜನಗಳು ನಿಮ್ಮನ್ನು ದೂರ ಆಗಿರೋರೆಲ್ಲ ಹತ್ರ ಆಗ್ತೀರಾ. ಮತ್ತು ನಿಮ್ಮನ್ನು ಯಾರು ವೈರಿಗಳಾಗಿರ್ತಾರೋ ಅವರೆಲ್ಲ ನಿಮ್ಮ ಸ್ನೇಹಿತರಾಗ್ತಾರೆ. ಇಂಥ ಒಂದು ಅದ್ಭುತವಾದಂಥ ಮಂತ್ರ ಇದು. ಈ ಮಂತ್ರನ ನೀವು ಸಾಧನೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವ ದರಿದ್ರಗಳನ್ನು ಬಡಿದು ಓಡಿಸಿ ನೀವು ಸುಖ ಶಾಂತಿಯನ್ನು ಹೊಂದಿ ಧನ ದ ಲಕ್ಷ್ಮಿಗೆ ಕಷ್ಟಪಡ್ತಿರೋ ಅಂಥವರು ಈ ವ್ಯವಹಾರ ಈ ಮಂತ್ರನ ಹೇಳ್ಕೊಂಡು ವ್ಯವಹಾರ ಮಾಡ್ತಿರೋಂಥವ್ರು, ವ್ಯಾಪಾರ ಮಾಡ್ತಿರೋಂಥವ್ರು, ಬಿಸ್ನೆಸ್ ಮಾಡ್ತಿರೋಂಥವ್ರು, ರಿಯಲ್ ಎಸ್ಟೇಟ್ ಮಾಡ್ತಿರೋಂಥವ್ರು, ಇಂಥವ್ರಿಗೆಲ್ಲ ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕಾರ್ಯ ಸಮೃದ್ಧಿಯಾಗಿ ನೆರವೇರುತ್ತೆ. ಮತ್ತು ನಿಮಗೆ ದಟ್ಟ ದರಿದ್ರ ಅನ್ನೋದು ನಿಮ್ಮ ನಿಮ್ಮ ಜಾತಕದಲ್ಲಿ ಬಂದಿರುತ್ತೆ. ಆದರೆ ನಿಮಗೆ ಯೋಗ ಚೆನ್ನಾಗಿರುತ್ತೆ, ಆದ್ರೂ ನಿಮಗೆ ಯೋಗ ಯಾವುದೂ ಕೈಗೂಡಲ್ಲ. ಅಂಥದಕ್ಕೆ ಈ ಮಂತ್ರ ಹೇಳ್ಕೊಳ್ಳಿ. ಇದಕ್ಕೆ ಮಂತ್ರನ ಸಾಧನೆ ಮಾಡಿಕೊಂಡು ಇದನ್ನು ನೀವು ಸಿದ್ಧಿ ಮಾಡೋದ್ರಿಂದ ನಿಮ್ಮ ಸಕಲ ಸಂಪತ್ತುಗಳು ನಿಮಗೆ ಅಭಿವೃದ್ಧಿ ಆಗುತ್ತೆ. ಈ ಮಂತ್ರ ಪದ್ಮಾವತಿ ದೇವಿ ಮಂತ್ರನ ನೀವು ಇದನ್ನು ನಿಮ್ಗೆ ಯಾರಿಗೆ ಧನಪ್ರಾಪ್ತಿ ಬೇಕು ಅನ್ನೋರು, ದುಡ್ಡು ಯಾರಿಗೆ ಬೇಡ ಅಂತಾರೆ, ದುಡ್ಡಿದ್ರೇ ಎಲ್ಲ ಪ್ರಪಂಚದಲ್ಲಿ ಗೌರವ ಮಾನ ಮರ್ಯಾದೆ ಎಲ್ಲರೂ ನಮಗೆ ಕೈಗೂ ಸೇರೋದು. ಅದರಿಂದ ಧನ ಪ್ರಾಪ್ತಿಗೋಸ್ಕರ ಗೋಸ್ಕರ ಈ ಮಂತ್ರನ ನೀವು ಉಪಯೋಗ ಮಾಡ್ಕೊಳ್ಳಿ. ಈ ಮಂತ್ರನ ಮ ನೀವು ಜಪ ಮಾಡಬೇಕಾಗಿರೋದು ಒಂದು ಶುಭ ದಿನದಲ್ಲಿ ಮಂತ್ರನ ಪ್ರಾಪ್ತಿ ಮ ಸಿದ್ಧಿ ಮಾಡ್ಕೋಬೇಕು. ಈ ಮಂತ್ರನ ಬೆಳಗ್ಗೆ ನೀವು ಏಳೋ ಒಳಗೆ ಆರು ಗಂಟೆ, ಐದು ಗಂಟೆಯಿಂದ ಆರು ಗಂಟೆ ಒಳಗೆ, ಎಂಟು ಗಂಟೆ ಒಳಗೆ ಮುಗ್ ಮುಗಿಸ್ಬೇಕು. ಇಲ್ಲ ಬೆಳಗ್ಗೆ ಆಗಲಿಲ್ಲ ಅಂದರೆ ರಾತ್ರಿ ಒಂಬತ್ತು ಗಂಟೆಗೆ ನಂತರ, ಒಂಬತ್ತು ಗಂಟೆ ನಂತರ ನೀವು ಈ ಮಂತ್ರನ ಹೇಳ್ಬೇಕು. ಮಂತ್ರ ಹೇಳುವಾಗ ಒಂದು ಪದ್ಮಾವತಿ ದೇವಿಯ ಒಂದು ಫೋಟೋನ ತಂದಿಟ್ಕೋಬೇಕು.
ಪದ್ಮಾವತಿ ದೇವಿ ಫೋಟೋನ ತಂದ್ಕೊಂಡು ಅದನ್ನು ಮುಂದೆ ಇಟ್ಕೊಂಡು ಅದಕ್ಕೆ ನೀವು ಪೂಜೆ ಮಾಡಬೇಕು. ಅಲ್ಲಿ ನೀವು ಪೂಜೆ ಮಾಡುವಾಗ ಸ್ಥಳದಲ್ಲಿ ಶುದ್ಧಿ ಮಾಡಿಕೊಂಡು ಶುಚಿ ಮಾಡಿಕೊಂಡು ನೀವು ಆ ಸ್ಥಾಪನೆ ಮಾಡಬೇಕು. ಸ್ಥಾಪನೆ ಮಾಡಿಕೊಂಡು ಸ ಅದು ಸಂಕಲ್ಪ ಮಾಡ್ಕೋಬೇಕು. ಏನೇ ಪೂಜೆ ಮಾಡಿದ್ರೂ ಏನೇ ಕೆಲಸ ಮಾಡಿದ್ರೂ ಸಂಕಲ್ಪ ಇಲ್ದಿದ್ದ ಪೂಜೆ ಏನು ಪೂಜೆ ಅಲ್ಲ, ಅದು ಪೂಜೆ ಮೂಗು ಪೂಜೆ ಆಗಿಬಿಡುತ್ತೆ. ಎಲ್ಲ ಸಿದ್ಧಿ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾ ಆರಂಭ ಮಾಡ್ಕೊಳ್ಳಿ. ನಿಮಗೇನು ಬೇಕು ಅದನ್ನು ಸಮ್ ಸ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಧೂಪ ದೀಪ ನೈವೇದ್ಯ ಪುಷ್ಪಗಳು ಹಳದಿ ಪುಷ್ಪಗಳು ಇಡಬೇಕು. ಇದಕ್ಕೆ ಹಳದಿ ಪುಷ್ಪಗಳಿಂದ ಪೂಜೆ ಮಾಡಬೇಕು. ಹಳದಿ ಪುಷ್ಪಗಳಿಂದ ನೀವು ಪೂಜೆ ಮಾಡಿ ನೀವು ಪಶ್ಚಿಮಾಭಿಮುಖವಾಗಿ ಕುಳಿತುಕೋಬೇಕು. ಮತ್ತು ನೀವು ಪಶ್ಚಿಮಾಭಿಮುಖವಾಗಿ ಕುಳಿತುಕೊಂಡು ದೀಪ ಮತ್ತು ಹಳದಿ ವಸ್ತ್ರನ ನೀವು ಉಟ್ಕೋಬೇಕು. ಪುಷ್ಪಗಳು ಮತ್ತು ಅದಕ್ಕೆ ನೈವೇದ್ಯ ಬೇಸನ್ ಲಾಡು ಬೇಸನ್ ಲಾಡು ಅಂತ ಬರುತ್ತಲ್ವ, ಆ ಲಡ್ಡುಗಳು ಇಟ್ಕೋಬೇಕು. ನೈವೇದ್ಯನ ಅರ್ಪಿಸಬೇಕು. ಶುದ್ಧ ಧೂಪ ತುಪ್ಪದ ದೀಪನ ಹಚ್ಚಬೇಕು. ತುಪ್ಪದ ದೀಪನ ಬೆಳಗಬೇಕು. ಅಲ್ಲಿ ಅಲ್ಲಿ ನೀವು ಕ ಇದು ಮಾಲೆ ಬಂದು ಕಮಲದ ಮಾಲೆನ ನೀವು ಜಪ ಮಾಡಬೇಕು. ಕಮಲದ ಮಾಲೆನ ಕಮಲದ ಮಾಲೆಯಲ್ಲಿ ಜಪ ಮಾಡಿ ಆ ಮಂತ್ರನ ನೀವು ಹನ್ನೊಂದು ಸಾ ಹನ್ನೊಂದು ಸಾರಿ ಹನ್ನೊಂದು ಮಾಲೆಗಳು ಜಪ ಮಾಡಬೇಕು. ಹನ್ನೊಂದು ಸಾರಿ ನೀವು ಜಪ ಮಾಡಲಿಲ್ಲ ಅಂದರೂ ಒಂದು ಹತ್ತು ಸಾರಿ ಆದರೂ ಜಪ ಮಾಡಿ. ನೀವು ಬೆಳಗ್ಗೆ ಪೂಜೆ ಮಾಡೋದಾದರೆ ಬೆಳಗ್ಗೆ ಐನೂರು, ಸಂಜೆ ಐನೂರು ಮಾಡಿ. ಇಂಥ ಪೂಜೆ ಮಾಡೋ ಇದು ಚಿಕ್ಕ ಮಂತ್ರ. ನೀವು ಹನ್ನೊಂದು ಸಾ ಹತ್ತು ಸಾರಿ ನೀವು ಜಪ ಮಾಡ್ಬೋದು. ಇದನ್ನು ಚಿಕ್ಕದಾಗಿದೆ. ನೀವು ಎಷ್ಟು ಸಂಖ್ಯೆ ಜಪಗಳು ಮಾಡ್ತಾ ಇರ್ತೀರೋ ಮೂರು ತಿಂಗಳಲ್ಲಿ ನೀವು ಕುಬೇರರಾಗೋದಂತೂ ಇದು ಭಾಳ ಅದ್ಭುತವಾದಂಥ ನಿಮಗೆ ಚಮತ್ಕಾರವಾದಂಥ ಒಂದು ಮಂತ್ರ. ಯಾರಿಗೆ ಕಷ್ಟಗಳು ಹೋಗ್ಲಾಡಿಸ್ಕೋಬೇಕು ಅಂಥವರು ಅಂದರೆ ಮನೇನ ಸ್ವಚ್ಛ ಭೂ ಶುಚಿಯಾಗಿ ಮನೆ ಶುದ್ಧವಾಗಿ ನೀವು ಯಾವ ರೀತಿಯಾಗಿ ಒಂದು ಹಬ್ಬ ಹರಿದಿನಗಳು ಮಾಡ್ತೀರೋ ಆ ಥರವಾಗಿ ಪೂಜೆನ ಪ್ರಾರಂಭ ಮಾಡಬೇಕು. ಏಕಾಏಕಿಯಾಗಿ ಒಂದು ಏನೋ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತೀನಿ ಅನ್ನೋದಲ್ಲ. ನೀವು ಸ್ವಚ್ಛವಾಗಿ ನೀವು ಹಳದಿ ವಸ್ತ್ರನ ಧರಿಸ್ಕೊಂಡು ನೀವು ಸುಗಂಧಿತವರಾಗಿ ನೀವು ಈ ಪೂಜೆನ ಮಾಡೋದು ನೀವು ಎಷ್ಟು ನಿಯಮಬದ್ಧವಾಗಿ ಮಾಡ್ತೀರೋ ಅಷ್ಟು ನಿಯಮವಾಗಿ ನಿಮಗೆ ಆ ದೇವಿ ಒಲಿದು ನಿಮ್ಮ ಕಷ್ಟನ ದೂರ ಮಾಡ್ತಾಳೆ, ನಿಮ್ಮ ಕೋರಿಕೆಗಳನ್ನ ಈಡೇರಿಸ್ತಾಳೆ. ನೀವೇನು ಸಂಕಲ್ಪ ಮಾಡಿದ್ದೀರೋ ಆ ಸಂಕಲ್ಪಗಳನ್ನ ಈಡೇರಿಸೋದ್ರಲ್ಲಿ ಸಂದೇಹನೇ ಇದೆಲ್ಲ. ಇದು ಮೂರು ತಿಂಗಳಲ್ಲಿ ನಿಮಗೆ ಈ ಚಮತ್ಕಾರ ನಿಮಗೆ ಫಲ ಗೋಚರವಾಗುತ್ತೆ. ಏನು ಅನ್ನೋದು ಇದನ್ನು ಕಣ್ ಕಾದು ನೋಡಿ. ಅದ್ಭುತವಾದಂಥ ಮಂತ್ರ, ಇಂಥವೆಲ್ಲ ಮಾಡ್ಕೊಳ್ಳಿ. ಸಿದ್ಧಿ ಸಿಂಪಲ್ ಆಗಿದೆ ಮಂತ್ರ. ನಿಮ್ಮದೇನು ಕಷ್ಟ, ಇಷ್ಟು ಕಷ್ಟಪಡದೆ ಯಾವುದು ಫಲ ಪ್ರಾಪ್ತಿಯಾಗಲ್ಲ. ನೀವು ಮಾಡ್ತಿರೋವಂಥ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುತ್ತೆ, ನೀವು ಮಾಡ್ತಿರೋಂಥ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಆಗುತ್ತೆ. ತಾನಾಗಿ ತಾನು ಲಕ್ಷ್ಮಿ ಬಂದು ಬೀಳೋದಿಲ್ಲ. ಯಾವುದೋ ಒಂದು ಮುಂಬು, ಯಾವುದೋ ಒಂದು ರೀತಿಯಲ್ಲಿ ಇಲ್ಲಿ ಬರಬೇಕಾಗಿರೋ ಲಕ್ಷ್ಮಿ ಬರುತ್ತೆ. ಏನೋ ಒಂದು ವ್ಯಾಪಾರ ಮಾಡ್ತಿರ್ತೀರ, ಆ ವ್ಯಾಪಾರ ಆಗುತ್ತೆ.
ಏನೋ ಮಾರಬೇಕು ಅಂತಿರ್ತೀರ, ಅದು ಮಾರಾಟ ಆಗುತ್ತೆ. ಯಾವುದೋ ದುಡ್ಡು ಬರಬೇಕಾಗುತ್ತೆ, ಬರುತ್ತೆ. ಯಾವುದೋ ಹಿರಿಕರ ಆಸ್ತಿ ನಿಮಗೆ ಬರಬೇಕಾಗಿರುತ್ತೆ, ಅದು ಬರುತ್ತೆ. ಎಲ್ಲ ಮತ್ತು ಕೋರ್ಟು ವ್ಯವಹಾರಗಳಲ್ಲಿ ನಿಮ್ಮದು ವ್ಯಾಜ್ಯ ಮಾಡ್ತಿರ್ತೀರ, ಅದು ನಿಮಗೆ ಕೈ ಸೇರುತ್ತೆ. ಏನೋ ಒಂದು ಅದ್ಭುತ ಮಹಾಲಕ್ಷ್ಮಿ ನಿಮಗೆ ಕೈ ಹಿಡಿದ್ಲು ಅಂದರೆ ನಿಮ್ಗೇನೆಲ್ಲ ನಿಮಗೆ ದಾರಿಗಳು ಸಿಗುತ್ತೆ ಅನ್ನೋದು ಇದೇ ಉದಾಹರಣೆ. ಇದು ಮಾಡಿ ನೋಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಂಥದ್ದೆಲ್ಲ ನಿಮ್ಮ ಬಡತನಗಳು ಬಡದು ಓಡಿಸೋದಕ್ಕೋಸ್ಕರ ನಿಮಗೆ ಇಂಥ ಮಂತ್ರಗಳು ಹೇಳ್ತಿದ್ದೀನಿ. ಇವೆಲ್ಲ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳ ಪರಿಹಾರ ಮಾಡ್ಕೊಳ್ಳಿ, ಎಲ್ಲ ಸುರಕ್ಷಿತವಾಗಿರಬೇಕು ಅನ್ನೋದಕ್ಕಾಗಿ ನಾನು ಇವೆಲ್ಲ ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ಈ ರೀತಿಯಾಗಿ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟವಾದರೆ ಇನ್ನೂ ಹಲವಾರು ರೀತಿಯಲ್ಲಿ ನಾನು ತಿಳಿಸ್ತೀನಿ. ನಿಮ್ಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.